ಓಂ ವೆಂಕಟನಾಥಾಯ ವಿದ್ಮಹಿ ಸಚ್ಚಿದಾನಂದ ಧೀಮಹಿ ತನು ರಾಘವೇಂದ್ರ ಪ್ರಚೋದಯಾತ. ಇದು ಸಂಕಷ್ಟ ನಿವಾರಣೆಯ ಗುರು ರಾಘವೇಂದ್ರ ಅವರ ಮಂತ್ರ. ಈ ಮಂತ್ರದ ಮೂಲಕ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಶ್ರೀ ಗುರು ರಾಘವೇಂದ್ರ ಅವರ ಬಾಲ್ಯ ಜೀವನ, ತಂದೆ ತಾಯಿ ಮತ್ತು ವಿದ್ಯಾಭ್ಯಾಸ ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳಿದುಕೊಳ್ಳೋಣ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ವೆಂಕಟನಾಥರಾಗಿ ತಮಿಳುನಾಡಿನ ಭುವನಗಿರಿಯಲ್ಲಿ ತಿಮ್ಮಣ್ಣ ಭಟ್ ಮತ್ತು ಗೋಪಿಕಾಂಬ ಎಂಬ ದಂಪತಿಗಳಿಗೆ 1595ರಲ್ಲಿ ಎರಡನೇ ಸಂತಾನವಾಗಿ ಜನಿಸುತ್ತಾರೆ. ಇವರು ಜನಿಸಿದ ಇಸವಿ 1595 ಅಥವಾ 1601 ಎಂಬ ಗೊಂದಲ ಇದೆ. ಇವರು ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹದಿಂದ ಜನಿಸಿದ ಕಾರಣ ಇವರನ್ನು ವೆಂಕಟನಾಥ ಮತ್ತು ವೆಂಕಟಾಚಾರ್ಯ ಅಂತ ಕರಿತಾ ಇರ್ತಾರೆ. ಇವರು ಬಾಲ್ಯದಲ್ಲಿ ಲಕ್ಷ್ಮೀ ನರಸಿಂಹಾಚಾರ್ಯರ ಬಳಿ ತಮಿಳುನಾಡಿನ ಮಧುರೈನಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು 1614ರಲ್ಲಿ ಮುಗಿಸ್ತಾರೆ. ಮಧುರೈಯಿಂದ ಹಿಂದಿರುಗಿ ಬಂದ ಸಂದರ್ಭದಲ್ಲಿ ಸರಸ್ವತಿಬಾಯಿ ಎಂಬ ಮಹಿಳೆಯ ಜೊತೆಗೆ ವಿವಾಹ ಆಗುತ್ತೆ. ವಿವಾಹ ಆದ ನಂತರವೂ ವೆಂಕಟನಾಥರು ಉನ್ನತ ಶಿಕ್ಷಣಕ್ಕಾಗಿ ಕುಂಭಕೋಣಂನಲ್ಲಿರುವ ಶ್ರೀ ಸುಧೀಂದ್ರ ತೀರ್ಥರ ಬಳಿ ಶಿಷ್ಯರಾಗಿ ಸೇರಿಕೊಳ್ಳುತ್ತಾರೆ. ಕೆಲವು ವರ್ಷಗಳಲ್ಲೇ ವೇದ ಉಪನಿಷತ್ತುಗಳನ್ನು ಕಲಿತು ತನಗಿಂತ ಹಿರಿಯರನ್ನು ಹಾಗೂ ಮಠಾಧೀಶರನ್ನು ವಾಗ್ವಾದದಲ್ಲಿ ಸೋಲಿಸುತ್ತಾರೆ. ಸಂಸ್ಕೃತ ಹಾಗೂ ವೈದಿಕ ಶಾಸ್ತ್ರದಲ್ಲಿ ಪರಿಣಿತರಾಗಿ ಇತರರಿಗೆ ಬೋಧಿಸಲು ಪ್ರಾರಂಭಿಸುತ್ತಾರೆ. ಇದರೊಂದಿಗೆ ಸಂಗೀತದಲ್ಲೂ ಒಳ್ಳೆಯ ಜ್ಞಾನವನ್ನು ಗಳಿಸ್ತಾರೆ. ಇವರ ಕಾಲದಲ್ಲಿ ಶ್ರೇಷ್ಠವಾದ ಗಾಯಕರೂ ಸಹ ಆಗಿರುತ್ತಾರೆ. ಶ್ರೀಮಾನ್ ನ್ಯಾಯಸುಧಾ ಪರಿಮಳ ಎಂಬ ಗ್ರಂಥವನ್ನು ಕೂಡ ರಚಿಸ್ತಾರೆ. ಯಚುಕ್ಷನಾರಾಯಣ್ ದೀಕ್ಷಿತರು ಹಾಗೂ ವೆಂಕಟನಾಥರ ಮಧ್ಯೆ ಮಧ್ವಾದ್ವೈತ ಸಿದ್ಧಾಂತದ ಮೇಲೆ ನಡೆದಂತಹ ವಿವಾದದಲ್ಲಿ ವೆಂಕಟನಾಥರೇ ಗೆಲುವನ್ನು ಸಾಧಿಸ್ತಾರೆ. ಅದೇ ಸಮಯದಲ್ಲಿ ಇವರಿಗೆ ಭಟ್ಟಾಚಾರ್ಯರು ಎಂಬ ಬಿರುದು ನೀಡಲಾಗುತ್ತದೆ. ಇನ್ನು ವೆಂಕಟನಾಥರು ಮತ್ತು ಸರಸ್ವತಿಬಾಯಿ ಅವರಿಗೆ ಲಕ್ಷ್ಮೀನಾರಾಯಣ ಎಂಬ ಪುತ್ರ ಜನಿಸುತ್ತಾನೆ. ಇನ್ನು ಇವರ ಗುರು ಸುಧೀಂದ್ರ ತೀರ್ಥರಿಗೆ ವಯಸ್ಸಾಗುತ್ತಾ ಬರುತ್ತೆ. ಆಗ ಮಠಕ್ಕೆ ಯಾರನ್ನಾದರೂ ಉತ್ತರಾಧಿಕಾರಿಗಳನ್ನು ನೇಮಿಸಬೇಕೆಂದು ತೀರ್ಮಾನವನ್ನು ಮಾಡುತ್ತಾರೆ. ಆಗ ಅವರ ಕಣ್ಣಿಗೆ ಬಿದ್ದಿದ್ದು ವೆಂಕಟನಾಥ ಅವರೇ. ಆದರೆ ವೆಂಕಟನಾಥ ಅವರು ಒಬ್ಬ ವಿವಾಹಿತರು, ಸಂಸಾರಿ, ಸನ್ಯಾಸ ದೀಕ್ಷೆಯನ್ನು ಪಡೆಯೋದಕ್ಕೆ ಅವರು ಸಿದ್ಧ ಇರೋದಿಲ್ಲ.
ಆದರೂ ಕೂಡ ಸುಧೀಂದ್ರ ತೀರ್ಥರು ಮಾತ್ರ ತಮಗೆ ಸರಿಯಾದ ವಾರಸುದಾರ ವೆಂಕಟನಾಥ ಎಂದು ತೀರ್ಮಾನಿಸಿದರು. ಸರಸ್ವತಿಬಾಯಿಗೆ ಗೊತ್ತಾಗದಂತೆ ಗುಟ್ಟಾಗಿ ತಂಜಾವೂರಿಗೆ ಕರೆದೊಯ್ದು ಅಲ್ಲೇ ಅವರಿಗೆ ಸನ್ಯಾಸ ದೀಕ್ಷೆಯನ್ನು ಕೊಡಿಸುತ್ತಾರೆ. ಇನ್ನು ಅದಾದ ಬಳಿಕ ವೆಂಕಟನಾಥರು ಮಠದಲ್ಲೇ ವಾಸ ಇರ್ತಾರೆ. ವಿಷಯ ತಿಳಿದ ಸರಸ್ವತಿಬಾಯಿ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಲು ಸಾಧ್ಯವಾಗದೆ ಬಾವಿಗೆ ಹಾರಿ ಪ್ರಾಣವನ್ನು ಕಳೆದುಕೊಳ್ಳುತ್ತಾರೆ.
ಅದರ ಬಳಿಕ ತಾಂಜಾವೂರ್ ರಾಜನಾದ ರಘುನಾಥ್ ನಾಯಕರ ಆಧಿಪತ್ಯದಲ್ಲಿ 1626ರ ಫಾಲ್ಗುಣಿ ಶುದ್ಧ ವಿಜಯ ದಿನದಂದು ಮಧ್ವಪೀಠದ ಸಂಪ್ರದಾಯದ ಪ್ರಕಾರ ವೆಂಕಟನಾಥರು ಸನ್ಯಾಸಾಶ್ರಮವನ್ನು ಸ್ವೀಕರಿಸುತ್ತಾರೆ. ಅದೇ ಸಮಯದಲ್ಲಿ ಸುಧೀಂದ್ರ ತೀರ್ಥರು ವೆಂಕಟನಾಥರಿಗೆ ಶ್ರೀ ರಾಘವೇಂದ್ರ ಯೋಗಿ ಅಂತ ನಾಮಕರಣ ಮಾಡ್ತಾರೆ. ಅಂದಿನಿಂದ ವೆಂಕಣ್ಣ ಭಟ್ಟರು ರಾಘವೇಂದ್ರ ಸ್ವಾಮಿಯಂತೆ ಪ್ರಸಿದ್ಧಿಯನ್ನು ಹೊಂದ್ತಾರೆ. ಇವರು ಮಂತ್ರಾಲಯದಲ್ಲಿ ಮಠವನ್ನು ಸ್ಥಾಪಿಸುತ್ತಾರೆ. 1671ರ ವಿರೋಧಿನಾಮ ಸಂವತ್ಸರದ ಶ್ರಾವಣ ಬಹುಳ ಗುರುವಾರ ದಿನದಂದು ಸೂರ್ಯೋದಯಕ್ಕೂ ಮುಂಚೆ ತನ್ನ ಶಿಷ್ಯರೊಂದಿಗೆ 800 ವರ್ಷಗಳು ಜೀವಂತವಾಗೇ ಇರುವಂತೆ ಹೇಳಿ ಮಂತ್ರಾಲಯದಲ್ಲಿನ ಬೃಂದಾವನದಲ್ಲಿ ಸಜೀವ ಸಮಾಧಿಯಾಗ್ತಾರೆ. ರಾಘವೇಂದ್ರ ಸ್ವಾಮಿಯವರು ಹಿಂದೂ ಮತದ ದ್ವೈತ ಸಿದ್ಧಾಂತಕ್ಕೆ ಸಂಬಂಧಿಸಿದ ಪ್ರಮುಖವಾದಂತಹ ಗುರು. ಇವರು ವೈಷ್ಣವ ಸಿದ್ಧಾಂತವನ್ನು ಅನುಸರಿಸುತ್ತಿದ್ದರು. ಇವರನ್ನು ಪ್ರಹ್ಲಾದನ ಅವತಾರವೆಂದು ನಂಬಲಾಗುತ್ತಿತ್ತು. ಇವರು ಶ್ರೀರಾಮ ಮತ್ತು ಪಂಚಮುಖ ಆಂಜನೇಯ ಸ್ವಾಮಿಯ ಪರಮಭಕ್ತರು. ಇನ್ನು ಮಂತ್ರಾಲಯವು ಆಂಧ್ರ ಪ್ರದೇಶದ ರಾಜ್ಯ ಕರ್ನೂಲು ಜಿಲ್ಲೆಯಲ್ಲಿದೆ. ಮಧ್ವಾಚಾರ್ಯರ ಪರಂಪರೆಯಲ್ಲಿ ಧ್ರುವ ನಕ್ಷತ್ರಕ್ಕೆ ಸರಿಸಮನಾದ ಶ್ರೀ ರಾಘವೇಂದ್ರ ಸ್ವಾಮಿಯ ಪುಣ್ಯಕ್ಷೇತ್ರವೇ ಮಂತ್ರಾಲಯ. ಇದು ಶ್ರೀ ರಾಘವೇಂದ್ರ ಸ್ವಾಮಿಗೆ ಸಂಬಂಧಿಸಿದ ಅತಿ ಪ್ರಸಿದ್ಧವಾದಂತಹ ಪುಣ್ಯಕ್ಷೇತ್ರ ಎಂದು ಹೇಳಬಹುದು. ಈ ಕ್ಷೇತ್ರ ಕರ್ನೂಲು ಜಿಲ್ಲೆಯಿಂದ ಸುಮಾರು 100 ಕಿಲೋಮೀಟರ್ ದೂರವಿದೆ. ಹಾಗೆ ಕರ್ನಾಟಕದ ರಾಯಚೂರಿನಿಂದ ಸುಮಾರು 42 ಕಿಲೋಮೀಟರ್ ದೂರವಿದೆ. ಹಾಗೆ ಈ ಮಠದ ಸಮೀಪದಲ್ಲೇ ಪಂಚಮುಖ ಆಂಜನೇಯ ಸ್ವಾಮಿಯ ಆಲಯವಿದೆ. ತುಂಗಭದ್ರಾ ನದಿ ತೀರದಲ್ಲಿರುವ ಈ ಆಲಯ ನೋಡಲು ಬಹಳಾನೇ ಸುಂದರವಾಗಿದೆ. ರಾಘವೇಂದ್ರ ಸ್ವಾಮಿ ನೆಲೆಸಿರುವ ಆ ಆಲಯ ಪವಿತ್ರವಾದದ್ದು. ರಾಘವೇಂದ್ರ ಸ್ವಾಮಿಯನ್ನ ಮನಸಾರೆ ಪ್ರಾರ್ಥಿಸಿ ಏನನ್ನಾದರೂ ಬೇಡಿದರೆ ಅವರು ಖಂಡಿತ ಅನುಗ್ರಹಿಸುತ್ತಾರೆ. ಇನ್ನು ಯಾರೆಲ್ಲ ಮಂತ್ರಾಲಯಕ್ಕೆ ಭೇಟಿಯನ್ನು ನೀಡಿಲ್ಲ ಅವರೆಲ್ಲೂ ಖಂಡಿತವಾಗಿಯೂ ಮಂತ್ರಾಲಯಕ್ಕೆ ಭೇಟಿ ನೀಡಿ ಶ್ರೀ ಗುರು ರಾಘವೇಂದ್ರರ ಆಶೀರ್ವಾದವನ್ನು ಪಡೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ.